ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಚುನಾವಣೆಯು ಬಹುತಾರಕಕ್ಕೆ ಬೆಳೆದಿದ್ದು, ಕೊನೆಗೂ ಇದಕ್ಕೆ ಒಂದು ಅಂತ್ಯ ಹಾಡಿತ್ತು. ವಿದ್ಯುತ್ ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಹಾಗೂ ಉಪಾಧ್ಯಕ್ಷರುಗಳ ಸ್ಥಾನಗಳಿಗೆ ನಗರದ ಕೆಇಬಿ ಕಾಲೋನಿ ಸಮುದಾಯ ಭವನದಲ್ಲಿ ಪೊಲೀಸ್ ಬಂದೋಬಸ್ತ್ ಮುಖಾಂತರವಾಗಿ ಇಂದು ಚುನಾವಣೆಯನ್ನ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3:30 ನಿಮಿಷದವರೆಗೆ ಚುನಾವಣೆಯು ನಡೆಯಿತು. ಒಟ್ಟು ಚುನಾವಣೆ ಸದಸ್ಯ ಮತದಾರರು 202 ಆಗಿದ್ದು, ಮತದಾನ ನಡೆದಿರುವುದು 197 ಆಗಿವೆ.
ಸಂಘಕ್ಕೆ ಜಯವಾಗಿದೆ, ಜಯವಾಗಿದೆ, ಧರ್ಮಕ್ಕೆ ಜಯವಾಗಿದೆ, ಧರ್ಮಕ್ಕೆ ಜಯವಾಗಿದೆ, ಜಯವಾಗಿದೆ, ಟಿ.ಎಸ್. ಬಾಬುರವರಿಗೆ, ಟಿ.ಎಸ್. ಬಾಬುರವರಿಗೆ, ಸ್ವಾಭಿಮಾನಿ ಅಭ್ಯರ್ಥಿ ಬಾಬುರವರಿಗೆ, ಸ್ವಾಭಿಮಾನಿ ಅಭ್ಯರ್ಥಿ ಬಾಬು ಅವರಿಗೆ, ಗುತ್ತಿಗೆದಾರರ ಸಂಘಕ್ಕೆ, ಗುತ್ತಿಗೆದಾರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಗುತ್ತಿಗೆದಾರರ ಸಂಘಕ್ಕೆ, ಟಿ.ಎಸ್. ಬಾಬುರವರಿಗೆ, ಟಿ.ಎಸ್. ಬಾಬುರವರಿಗೆ, ಸ್ವಾಭಿಮಾನಿ ಟಿ.ಎಸ್. ಬಾಬುರವರಿಗೆ.
ಈ ಚುನಾವಣೆ ಎರಡು ತಂಡಗಳ ಮಧ್ಯೆ ನಡೆದಿದ್ದು, ಅಧ್ಯಕ್ಷ ಚುನಾವಣೆ ರೇಸ್ನಲ್ಲಿ ಟಿಎಸ್ ಬಾಬು ಮತ್ತು ನರಸಿಂಹಮೂರ್ತಿ ಚುನಾವಣಾ ಕಣದಲ್ಲಿದ್ದು, ಅಂತಿಮವಾಗಿ ಟಿಎಸ್ ಬಾಬುರವರಿಗೆ 120 ಮತಗಳ ಅಂತರದಿಂದ ಆಯ್ಕೆ ಮಾಡಿದ್ರು. ಆಯ್ಕೆಯಾದ ನಂತರ ಟಿಎಸ್ ಬಾಬುರವರಿಗೆ ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ಈ ಗೆಲುವು ಪಾಂಡವರು ಮತ್ತು ಕೌರವರ ನಡುವಿನ ಗೆಲುವಾಗಿದ್ದು, ಕೊನೆಗೆ ಪಾಂಡವರಿಗೆ ಗೆಲುವಾಗಿರುವುದಕ್ಕೆ ತುಂಬಾ ಸಂತೋಷವಾಗಿದೆ ಎಂಬ ಮಾತನ್ನ ಆಡಿದ್ರು. ಗೆಲುವಿನ ನಗೆಯಲ್ಲಿ ಟಿಎಸ್ ಬಾಬು ಮತ್ತು ತಂಡ ವಿಜಯದ ಹಬ್ಬ ಆಚರಿಸಿದ್ರು. Vijay Kumar Naidu, Ratna electricals Chikkaballapur, Venki electrical Mandikal Srinivas, Ramachandrappa, Bagepalli Narayanaswamy, Gudibande Srinath, Madhuchandra Varaprakash, electricals Chikkaballapur, Muniraju, Arif Saleem, Ayub, Venkatesh Ismail, Girish, Harish ಇತರರು ಹಾಜರಿದ್ದರು.
ನೀವು ಅಧ್ಯಕ್ಷರಾಗಿ ಆಯ್ಕೆ ಇದೆ, ಹೇಗಿದೆ ಸರ್ ನಿಮ್ಮ ಒಂದು ಹವಾ?
ಇದು ನನಗೆ ಸೋಲಿದ್ರು ಹಿಂಗೆ ಇರ್ತೀನಿ, ಗೆದ್ರು ಹಿಂಗೆ ಇರ್ತೀನಿ. ಇದು ಸಿಂಹ, ಇದು ಸಿಂಹ, ಇದು ಸತ್ಯಕ್ಕೆ ಜಯ, ಧರ್ಮಕ್ಕೆ ಜಯ. ಇದು ಸತ್ಯ ಧರ್ಮದ ಪರೀಕ್ಷೆ. ಪಾಂಡವರ ಕೌರವರ ಯುದ್ಧ, ಗೆದ್ದಿರೋದು ಪಾಂಡವರು ಅಂತ ಹೇಳ್ತೀನಿ.
ಸರ್, ಈಗ ಎಷ್ಟು ಓಟಲ್ಲಿ ನೀವು ಗೆದ್ದಿದ್ದೀರಿ ಸರ್?
122 ಓಟ್ ಇದೆ.
120 ಟೋಟಲ್.
196ಗೆ 122 ಬಂದಿದೆ.
ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ನಾನೇನು ಪ್ರಣಾಳಿಕೆ ಇದೆ, ನನ್ನ ಪ್ರಣಾಳಿಕೆ ನೋಡಿ ರಾಜ್ಯಾಧ್ಯಕ್ಷರು ಮೊನ್ನೆ 25ನೇ ತಾರೀಕು ಅದನ್ನೇ ಕಾಪಿ ಮಾಡಿ MD ಕೊಟ್ಟಿದ್ದಾರೆ ಅಂತಂದ್ರೆ ನನ್ನ ಪ್ರಣಾಳಿಕೆ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಅರ್ಥ ಮಾಡ್ಕೋಬೇಕು. ನಾನು ಹೇಳಿ ಏನು ಮಾಡೋದಿಲ್ಲ. ನನ್ನ ಗುತ್ತಿಗೆದಾರರಿಗೆ ಏನು ಕೆಲಸ ಮಾಡಬೇಕು, ಶ್ರದ್ಧಾ ಭಕ್ತಿಯಿಂದ ಬಡವರ ಗುತ್ತಿಗೆದಾರರಿಗೆ ಏನು ಕಣ್ಣೀರು ಒರೆಸಬೇಕು, ಅದು ನ್ಯಾಯಯುತವಾಗಿ ಮಾಡ್ತೀನಿ.